ಇದನ್ನು ಖಾಲಿ ಮಾಡ್ಬೇಕಂತ ಅವರು ದೌರ್ಜನ್ಯ ಮಾಡಿದ್ರು.
ಅಯ್ಯ,
ಆ ಥರ ಮಾಡ್ಬಾರ್ದಮ್ಮ ಅಮ್ಮ, ಪ್ಲೀಸ್ ಅಮ್ಮ. ಅಮ್ಮ, ಆ ಥರ ಮಾಡ್ಬೇಡಿ, ದಯವಿಟ್ಟು ದಯವಿಟ್ಟು. ನೀವು ದೊಡ್ಡವರು, ಯಾಕೆ ಆ ಥರ ಮಾಡ್ತೀರಾ? ಹಂಗೆಲ್ಲ ಮಾಡ್ಬಾರ್ದು, ಸಮಾಧಾನವಾಗಿರಿ. ಆ ಥರ ಮಾಡ್ಬಾರ್ದಮ್ಮ.
ಅಕ್ಕ, ನಿನ್ ಮಗಳಿದ್ದಂಗೆ ಸಹಾಯ ಮಾಡ್ತಾರೆ ಬಿಡಿ.
ಖಂಡಿತವಾಗ್ಲು ಸರ್ಕಾರ ಇರೋದೇ ಸಹಾಯ ಮಾಡೋದಕ್ಕೋಸ್ಕರ. ಯಾಕೆ ನೀವು ಆ ಥರ ಮಾಡ್ತೀರಾ? ದಯವಿಟ್ಟು ಹಾಗೆ ಮಾಡ್ಬೇಡಿ.
ಮೇಡಮ್, ಈ ವೆಂಕಟೇಶ್ ಯೋಚನೆ ಬಂದ చాలా ತೊಂದರೆ.
ಆ ಕಾಲುವೆ
ನಾನು ತಿಳ್ಕೊತೀನಿ.
ಮೇಡಮ್, ಒಂದಾಯ್ತಾ? ಒಂದಾಯ್ತು. ಇವರೆಲ್ಲ ಈತನ ಒಂದು ಗೂಂಡಾಯಿಸಮ್ ಏನಿದೆ, ಇವರೆಲ್ಲ ಬಂದು ಇವರೆಲ್ಲರನ್ನು ಹೊಡೆದು ಬಿಟ್ಟು ಇವರು ಹಾಸ್ಪಿಟ್ಲಲ್ಲಿ ಇದ್ದಾಗ, ಅಡ್ಮಿಟ್ ಆಗಿದ್ದಾಗ ಇಲ್ಲಿ ಸುಮಾರು 50 ಬೇವಿನ ಮರಗಳು, 60 ಬೇವಿನ ಮರಗಳನ್ನ ಆಗಲೇ ಆಗಲು ಯಾರೋ ಪರ್ಮಿಷನ್ ಕಟಾವು ಮಾಡಿಬಿಟ್ಟು ಎತ್ಕೊಂಡು ಹೋಗಿದ್ದಾನೆ. ಪೊಲೀಸ್ನವರು ಕ್ರಮ ತೆಗೆದುಕೊಂಡಿಲ್ಲ, ಅರಣ್ಯ ಇಲಾಖೆಯವರ ಹತ್ರ ಪರ್ಮಿಷನ್ ತೆಗೆದುಕೊಂಡಿಲ್ಲ.
ಯಾರಿಲ್ಲಿ? ಬಾಪ, ಮುಂದೆ ಬಾ.
50 ಮರಗಳು ಇಲ್ಲೇ ನಾವು ನಿಮಗೆ
ಯಾರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅನುಮತಿ ಪಡೆದಿದ್ದೀರಾ ಮರಗಳು ಕಡಿಯೋದಕ್ಕೆ?
ಇವ್ರ ಹಾಸ್ಪಿಟಲ್ ಇದ್ದಾರೆ.
ಹೇಳಿ.
ಯಾರು?
ಮುಂಚೆ ಇದಾಗಿತ್ತು. ಅವ್ರು ಸರ್ವೆ ಹಾಕೊಂಡು, ಬಟ್ 28 ಸಬ್ 2 3 ಇದೆ ಅಂತ ಅಂದ್ಬಿಟ್ಟು ಇದು ಮಾಡಿದ್ರು. ಆಮೇಲೆ ಸುಮ್ಮನೆ ಸರ್ವೆ ಬಂದಿದ್ದು. ಆಮೇಲೆ ಈ ಸ್ಟ್ಯಾಚು
ಸರ್ವೆ ಮಾಡಿದ್ದೀರಾ? ಸರ್ವೆ ಆಗಿದೆ.
ಅದು ಸ್ಟ್ಯಾಚು ಇದ್ದಾಗ ಮಾಡಿದ್ರು.
ಮಾಡಿದ್ದೀರಾ?
ಸ್ಟ್ಯಾಚು ಇದ್ದಾಗ ಸ್ಟ್ಯಾಚು ಕಿತ್ತಾಕಿದ್ದಾರೆ ಇವಾಗ.
ಇವ್ರ ಅನುಭವದಲ್ಲಿರೋ ಭೂಮಿ ಯಾವ್ದು ಐಡೆಂಟಿಫೈ ಮಾಡಿದ್ದೀರಾ?
ಮೇಡಮ್, ಇದು ಇಸ್ಸೆ ಮೂಲ ಸರ್ವೆ ಟೈಮಲ್ಲೇ 1 and 2 ಇತ್ತು, ಇವಾಗ 3 ಆಗಿದೆ ಅಷ್ಟೇ.
ಅವರು 20
ಸೊ it's ಅವಾಗಿಂದಾನೂ ಇದು ಹಿಡುವಳಿನಲ್ಲೇ ಇತ್ತು ಮೇಡಮ್. ಹಾಗಾಗಿ ಅವರೇ ಹೇಳಬೇಕು ಮೇಡಮ್, ರೆಕಾರ್ಡ್ಸ್ ಪ್ರಕಾರ ಎಲ್ಲಿ ಅನುಭವದಲ್ಲಿದ್ರು ಅಂತ ಅವರೇ ಹೇಳ್ಬೇಕು ನೋಡಿ ಮೇಡಮ್. ಇದು ಮೂಲ ಸರ್ವೆನಲ್ಲೇ ತೋರಿಸ್ಬಿಡಿ, ಮೂಲ ಸರ್ವೆನಲ್ಲೇ ಇದಾಗಿತ್ತು, ಸರ್ವೆ ನಂಬರ್ ಆಗೋಗಿದೆ, ಇಸ್ಸೆನೇ ಆಗೋಗಿದೆ.
ಮೇಡಮ್ನವ್ರ ನೋಡಿ, ಇವ್ರು ಹೇಳೋದು ಬರೀ ಸುಳ್ಳು.
ಇದ್ರಲ್ಲಿ
ಒಂದ್ ನಿಮಿಷ, ನಮ್ಮ ತಹಸೀಲ್ದಾರ್ ಏನೋ ಮಾತಾಡ್ತಾರೆ.
ಈಗ
ಈತನ ಬಂದಿರೋದು ಒಂದು ವರ್ಷ ಅಷ್ಟೇ ಇಲ್ಲಿ, ಒಂದೇ ಒಂದು ವರ್ಷ.
ಅದು ರೀಸೆಂಟ್ ಆಗಿ ಖಾತೆ ಆಗಿರೋದು 2 ಮಂತ್ಸ್ ಅಲ್ಲಿ. ಈಗ ಇವರು ಸುಮಾರು 50-60 ವರ್ಷಗಳಿಂದ ಅನುಭವದಲ್ಲಿದ್ದು ಇಲ್ಲೊಂದು ದೇವಸ್ಥಾನ ಕಟ್ಕೊಂಡು ಅಂಬೇಡ್ಕರ್ ಸ್ಟ್ಯಾಚ್ಯೂನ ಇಲ್ಲಿ ಇಟ್ಕೊಂಡಿದ್ರೆ ಈ ಪಂಚಾಯತಿ PDO ರೆವಿನ್ಯೂಗೆ ಏನ್ ಸಂಬಂಧ? ತಹಸೀಲ್ದಾರ್ ಇದು ಗ್ರಾಮ ಠಾಣನ ಹೋಗ್ಲಿ, ಪಂಚಾಯತಿನಲ್ಲಿ ಎತ್ಕೊಂಡೋಗಿ ಏನು ಅಂಬೇಡ್ಕರ್ ಸ್ಟ್ಯಾಚ್ಯೂ ಒಂದು ಮತ್ತೆ ಒಂದ್ ನಿಮಿಷ ಮುಂದೆ ಎರಡು ಸರ್ವೆ ನಂಬರ್ಗಳಿದು. ಈ ಸರ್ವೆ ನಂಬರ್ಗಳಲ್ಲಿ ಈತನು ಕೊಂಡ್ಕೊಂಡಿರೋನು ಈ ಲೋಕಲ್ ಆಜು ಬಾಜು ವಾರಸ್ದಾರನ ಅಲ್ಲ. ಈತನು ಕೊಂಡ್ಕೊಂಡಿರೋದೇನು, ಎಷ್ಟು ಜಮೀನ್ ತಕೊಂಡಿದ್ದಾನೆ ಅಷ್ಟಲ್ಲಿರ್ಲಿ, ನಮ್ದೇನ್ ಅಭ್ಯಂತರ ಇಲ್ಲ. ಏನಮ್ಮ, 50 ವರ್ಷಗಳಿಂದ ಅನುಭವದಲ್ಲಿರಂತ ಒಬ್ಬ ದಲಿತ ಕುಟುಂಬನ ಒಕ್ಕಲೆಬ್ಬಿಸುವಂತ ಉದ್ದೇಶದಿಂದ ಪ್ರಭಾವಿ ವ್ಯಕ್ತಿಗಳ ಒಂದು ಕುಮ್ಮಕ್ಕಿನಿಂದ ಇದನ್ನು ತಗೊಂಡು ಅನ್ಯಾಯ ಮಾಡಿ
ಪೊಲೀಸ್ನವರು ಕ್ರಮ ಕೈಗೊಂಡಿಲ್ಲ ಮೇಡಮ್.
ಇವ್ರನ್ನ ಹೊಡೆದು, ಅಮ್ಮ ಅಮ್ಮ ಕೇಳ್ಬಿಡಿ, ಹೊಡೆದು ಹಿಂಸೆ ಮಾಡಿ ಹಾಸ್ಪಿಟಲ್ ಇದ್ರು ಕೂಡ ಪೊಲೀಸ್ ವ್ಯವಸ್ಥೆ ಒಂದು ಕಂಪ್ಲೇಂಟ್ ತಗೊಂಡಿಲ್ಲ ಒಬ್ಬ ದಲಿತನಿಗೆ. ಇದು ನಮ್ಮ ಗಮನಕ್ಕೆ ಎಂಡಾರ್ಸ್ಮೆಂಟ್ ಇಶ್ಯೂ ಮಾಡಿದ್ದಾರೆ. ಒಂದು ನಿಮಿಷ ಮುಂಡಲ್ಲ ಅಟ್ಲ ಇಂಡಸ್ಟ್ಮೆಂಟ್ ಕೊಡಿ, ಕೊಡಿ, ಹಿಂಬಾಲ್ ಹಾಕೊಟ್ಟಿ.
ಸರಿ ಇಲ್ಲ.
ಒಂದು ನಿಮಿಷ.
ಅಲ್ಲ, ಲೆಕ್ಕ ಮಾಡಿ. ನಾನು SP ಮಾತಾಡ್ದೆ, ಈಗಲೇ ಮಾತಾಡ್ದಮ್ಮ, ನಮ್ಮ ಗಮನಕ್ಕೆ ಬಂದಿಲ್ಲ. ನಾವು ಸಂಘಟನೆ ಹೋರಾಟಗಾರರು, ರಾಮಾಂಜಮ್ಮ ಅಂತೇಳಿ ಹಿರಿಯ ಹೋರಾಟಗಾರರು. ಏನಮ್ಮ ವೆಂಕಟಲಕ್ಷ್ಮಮ್ಮನವರು ನಿಮ್ಮ ಪ್ಲೇಸಲ್ಲಿ ಇದ್ದಾಗ ಅವ್ರನ್ನ ಕೇಳ್ಬಿಡಿ ಅಷ್ಟು. ಆದರೆ ಪಾಪ ಇವರು ನಮ್ಗೆ ರೀಸೆಂಟ್ ಆಗಿ 3-4 ದಿವಸ ಹಿಂದ್ಗಡೆ ನಮಗೆ ಗೊತ್ತಾಗಿದ್ದು.
ಗೊತ್ತಾಗಿದೆ ಅಷ್ಟೇ.
ಇಲ್ಲ ಅಂತಂದ್ರೆ ಇವ್ರು ಏನ್ ಮಾಡಿದ್ದಾರೆ, ಇವ್ರನ್ನ ಒಂದು ಗುಂಪು ಇವ್ರನ್ನ ನ್ಯಾಯ ಪಂಚಾಯತಿಗಳು ಮಾಡ್ತೀನಿ ಅಂತೇಳಿ ಶ್ರೀನಿವಾಸ್ಪುರ ಕರೆಯೋದು, ರೂಮಲ್ಲ ಕೂಡ ಹಾಕೋದು, ನಮಗೆ ಏನಿಲ್ಲ ಅಭ್ಯಂತರ ಅಮ್ಮ ನಿಮ್ಮಲ್ಲಿ ಇಷ್ಟೇ.
ಇಲ್ಲಿ ಬಂದು JCB ತಂದು ಎಲ್ಲ
ನಾನು ಕಳಕಳಿಯಿಂದ ಮನವಿ, ರೆವಿನ್ಯೂ ಇಲಾಖೆನಲ್ಲಿ ಏನು ಒಂದು ಅನುಭವ ಇರೋದ್ರಿಂದ ಹೇಳ್ತಾ ಇದ್ದೀನಿ, ನಮಗೇನು ಬೇಕಾಗಿಲ್ಲ. ರಾಜಕಾಲುವೆ ಏನಿದೆ ಆ ರಾಜಕಾಲುವೆಯನ್ನು ತೆರವುಗೊಳಿಸಿ, ಅವ್ರ ಜಮೀನು ಇವ್ರ ಜಮೀನು.
ಇರೋದು ಒಂದು ನಿಮಿಷ. ಮೇಡಮ್, ಮೊನ್ನೆ
ತೀರ್ಮಾನ ತಗೋತೀವಿ, ನೋಡೋಣ, ದಾಖಲಾತಿಗಳು ಪರಿಶೀಲನೆ ಮಾಡೋಣ, ಮೂಲ ದಾಖಲಾತಿಗಳನ್ನು ತರಿಸ್ಕೋತೀವಿ, ನಾನು ಎಕ್ಸಾಮಿನ್ ಮಾಡೋಣ, ಕಾನೂನಾತ್ಮಕವಾಗಿ ತೀರ್ಮಾನ ತಗೋತೀವಿ. ಓಕೆ, ಎಲ್ಲರೂ ಅದಕ್ಕೆ ಬದ್ಧರಾಗಿರ್ಬೇಕು.
ನೀವು ಬರೋದು, ಅವರು ಬರೋದು, ಅಲ್ಲಿ ಏನು ಹೋಗೇಬೇಡ್ರಿ. ಏ ನೋಡಪ್ಪ, ಹೋಗ್ಬಾರ್ದು ಅಲ್ಲಿ. ಅಲ್ಲಿ ಹೋಗೋದು, ಉಳ್ಳೋದು, ಈ ಕಾಂಪೌಂಡ್ ಹಾಕೋದು
ಹೇಳ್ಬಿಟ್ಟು ಹೋಗಿ ಮತ್ತೇನೆ ಬರ್ತಾರೆ.
ಹೇಳ್ತಲ್ಲ, AC madam ಹೇಳಿದ್ಮೇಲೆ ಫೈನಲ್.
ನಾನು ನೋಡಿದ್ದೀನಲ್ಲ ಸರ್, ನಾನು ನೋಡಿದ್ದು ಹೇಳ್ತಾ ಇದ್ದೀನಿ.
ಸರ್, ಅವ್ರ ಹಾಸ್ಪಿಟಲ್ ಇದ್ದಾಗ ಇವ್ರಲ್ಲಿ ಬಿಟ್ಟು
ಕಾರಣ ಆದ್ರೆ ನಾನು ಮತ್ತೆ ಆಮೇಲೆ ಕಾನೂನಾತ್ಮಕ ಕ್ರಮ ತಗೋತೀನಿ.
ಏನು ಮಾಡಬಾರ್ದು.
ಪರಿಶೀಲನೆ ಮಾಡೋಣ, ಆಮೇಲೆ ತೀರ್ಮಾನ.
ಯಾರು ಏನು ಮಾಡ್ಬಾರ್ದು, ಅದು ಅರ್ಜಿನೇ ಇಡಬಾರ್ದು ಮೇಡಮ್. ಆದೇಶ.